ಅಲ್ಲ ಇವನ ವಾಪಸ್ ಬಂದು ಯಪ್ಪ ವಿರಾಟ್ ಕೊಹ್ಲಿ ಅಂಬಾರಿ ಹತ್ತಿ ಹಿಡಿಲಿ ಹಿಡಿ ಬೆನ್ ಸ್ಟೋಕ್ಸ್ ಬಿಡಬೇಡ ಮತ್ತೆ. ಏ ನಿಂದಿರೋ ಕೊಹ್ಲಿ ಟಾಟಾ, ಎಲ್ಲಿಗೆ ಬರಾಕತ್ತೀನಿ? ಅದ್ರಾಗ ಬೇರೆ ಈ ಪೂಜಾರನೊಬ್ಬನ ಕರ್ಕೊಂಡ ಬಂದಿ.
ಅಲಾ ಮಗನ, ನಮ್ಮ ದೇಶಕ್ಕೆ ಬಂದ ನಮ್ಮ ಹುಡುಗರ ಮುಂದ ನನ್ನ ತಡಿಯಷ್ಟು ಧೈರ್ಯ ಬಂತ ನಿನಗೆ? ನಂದು ಪರ್ಸನಲ್ ಸ್ವಲ್ಪ ಕೆಲಸ ಇತ್ತು, ಹಿಂಗಾಗಿ ಎರಡು ಟೆಸ್ಟ್ ಮ್ಯಾಚಲ್ಲಿ ರೆಸ್ಟ್ ತಗೊಂಡಾತಂತ ನಾ ಮಾಡ್ರ ನಿಮ್ಮವರು ಒಂದೇ ಮ್ಯಾಚ್ನಾಗ ಬಡದ ಬಾಯಿ ಹಾಕೊಂಡ್ಬಿಟ್ರ ನಮ್ಮ ಹುಡುಗರ್ನ.
ಹೌದ್ ಹೌದ ವಿರಾಟ್ ಕೊಹ್ಲಿ, ನೋಡಿದಿ ಹೆಂಗ ಆಡಿವಿ? ಅವನವನ ನಿಮ್ಮ ದೇಶಕ್ಕೆ ಬಂದ ನಿಮ್ಮ ಹುಡುಗರ್ನ ಬಗ್ಗಿಸಿ ಬಾರಿಸಿ ಬಿಟ್ಟು ನಡಿ.
ಆದ್ರೂ ಏನ ಅನ್ನು, ನೀ ಒಂದೇ ಇನ್ನಿಂಗ್ಸ್ನಾಗ ಅಂತೂ ನಿಮ್ಮ ಹುಡುಗರು ದುಮ್ಶಾನ ಆಡ್ಯಾರಪ್ಪ. ಅವನವನ ನೋಡಿ ಹಾಕಿದ್ದ ಹಾಕಿದ್ದ ನಮ್ಮ ಬಾಲರ್ಗಳು ಒದ್ದಾಡಿ ಒದ್ದಾಡಿ ಹೋದ್ರ ನಡೆಯತ್ತ. ಯಶಸ್ವಿ ಜೈಸ್ವಾಲ್, ರವೀಂದ್ರ ಜಡೇಜಾ ಮತ್ತು ಕನ್ನಡದ ಹುಲಿ KL Rahul ಮೂರು ಮಂದಿ ತಿರ್ತಿರ್ವಾಡ ಕಟ್ಟದ್ರಪ್ಪ. ಅದ್ರಾಗ ಬೇರೆ ಈ ಜೈಸ್ವಾಲ್ ಅದನಲ್ಲೋ ಜೈಸ್ವಾಲ್, ಅವನವನ ಟೆಸ್ಟ್ ಅಂತ ತಿಳ್ಕೊಂಡಾನು, T20 ಅಂತ ತಿಳ್ಕೊಂಡಾನು, ಹಂಗ ಹಾಕಿದ್ದ ಹಾಕಿದ್ದ.
ಹೌದಲೇ ಬೆನ್ ಸ್ಟೋಕ್ಸ್, ಖರೆ ಐತಿ ನೋಡಿ ನಿನ್ನ ಮಾತ. ನನಗೆ ಟೆಸ್ಟ್ ಅಲ್ಲಿದ T20 T20 ಇದ್ದಂಗೆ. ನನಗೆ ಡಿಪೆಂಡಿಂಗ್ ಮಾಡಿ ಆಡೋದು ಗೊತ್ತಾ ಇಲ್ಲ, ಓನ್ಲಿ ಅಟ್ಯಾಕಿಂಗ್ ನೋಡಪ್ಪ.
ಹಾ, ಸಮಾಧಾನ ಸಮಾಧಾನ ಜೈಸ್ವಾಲ, ನೋಡಿನಲ್ಲ ನಾನು ಅವನವನ ಅಟ್ಯಾಕಿಂಗ್ ಯಾನ ಮನಿ ಮಾಡಿದೆ ಅಂತ ಎರಡನೇ ಇನ್ನಿಂಗ್ಸ್ನಾಗ ಗೊತ್ತಾತ. ಎಲ್ಲ ಇಂಡಿಯಾದವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಬಿಡ್ತಾ. ಅವನವನ ಈಸಿಯಾಗಿ ಗೆಲ್ಲು ಮ್ಯಾಚ್ ಸೋತ ಬಿಟ್ರಲ್ವ. ಒಂದೇ ಇನ್ನಿಂಗ್ಸ್ನಾಗ ಬರೋಬ್ಬರಿ 100 ರನ್ನಿನ ಮ್ಯಾಗ ಇಟ್ಟಿರಪ್ಪ ಲೀಡ್. ಆದ್ರೂ ಸೋತೀರ ಅಂದ್ರ ನಿಮ್ ಹಣೆ ಬಾರ ಬಾಳ ಅಂದ್ರ ಬಾಳ ಕೆಟ್ಟೈತ್ ನೋಡಪ್ಪ. ಹೌದಲೇ ಬಾಬರ, ಕರೆ ಐತ್ ನೋಡಿ ನಿನ್ ಮಾತ. ಅವನವನು ನನ್ನ ಕ್ಯಾಪ್ಟನ್ಸಿ ಒಳಗೆ ನಮ್ಮ ಹುಡುಗರ ಕೈಯಾಗ ಸಿಕ್ತಾರ ಅಂದ್ರ ಇವ್ರ ಹಣೆ ಬಾರ ಕೆಟ್ಟ ಇರಾಕ ಬೇಕಲ್ಲ. ಮತ್ತ ಒಂದೇ ಇನ್ನಿಂಗ್ಸ್ನಾಗ ಏನ್ ಲೀಡ್ ಇಟ್ಟು ಕಾಟ ಹಾರಾಡಿದ್ದ ಹಾರಾಡಿದ್ದಿವ್ರ. ಆದ್ರೆ ಎರಡನೇ ಇನ್ನಿಂಗ್ಸ್ನಾಗ ತೋರ್ಸಿವಲ್ಲ ಅವನವನ ಬ್ಯಾಸ್ಬಾಲ್ ಕರಾಮತ್ ಏನ್ ಅನ್ನೋದು. ಇವ್ರೆಲ್ಲಾರು ಸೇರಿ ಹೊಡೆದಿದ್ರ ಅನ್ನ ನಮ್ಮ ಓಲಿ ಪೋಪ ಓಲಿ ಪೋಪ ಒಬ್ನ ಹೊಡೆದಾನು. ನೋಡಿದಿಲ್ಲ ಕೊಹ್ಲಿ ಕಾಕ ನೀನು ನಮ್ಮ ಹುಡುಗರು ಹೆಂಗ ಅದಾರ ಅಂತ? ನಿಮ್ ಹುಡುಗರು ಅದಾರಪ್ಪ ನೋಡಿ ಇಲ್ಲಿ ಕುಂತಾರ ಫ್ರೆಂಡ್ಸ್ ಸುಮ್ಮನಿಗೆ ಇಲ್ಲ, ಏನೇನು ಉಪಯೋಗ ಇಲ್ಲಪ್ಪ. ಅಲ್ಲ ನೀನ್ ಅವನು ಬಾಡ್ಯಾನ ಮಗನ ಬೆನ್ನ ಸ್ಟೋಕ್ಸ್, ನನ್ನ ಬಗ್ಗೆನ ಮಾತಾಡ್ತಿ? ನಿನ್ನ ಕೈಯಾನ್ ಡಂಬ ತೊಗೊಂಡ ನಿನಗ ಏರಿಸ್ಲೋ ಏನು ಸುಮ್ಮ ಕುಂದಿರ್ತೀವ? ಒಟ್ಟ ಆಟನ ಹತ್ತು ಒಂದ್ ಅನ್ನೋ ತ್ರಾಸ ನಂದು ನನಗಾದ್ರ ಮಗನ ಮಾತಾಟ ಅಸಹ್ಯ ಮಾಡ್ತಿ ನನಗೆ.
ಅಲ್ಲ ಇವನ, ಸುಮ್ ಕುಂದ್ರ ಒಲೆ ಗಿಲ್ಲ, ಹೇಳೋದು ಕರೆನ ಐತಿ. ಮತ್ತ ನಿನ್ನ ಮ್ಯಾಗ ನಂಬಿಕೆ ಇಟ್ಟ ವಿರಾಟ್ ಕೊಹ್ಲಿ ಜಾಗದಾಗ ನಿನ್ನ ಆಡ್ಸಿರ ನೀ ಒಂದ್ ಈಟ್ರ ನಂಬಿಕೆ ಉಳಿಸ್ಕೊಂಡ್ಯಾಪ. ಎರಡ್ ಇನ್ನಿಂಗ್ಸ್ನಾಗ ಒಂದ್ ಇನ್ನಿಂಗ್ಸ್ ಸರ ನೆಟ್ಟಗೆ ಆಡಿದ್ರ ಹೌದಪ್ಪ ಅಂತಿದ್ನಿ, ಎರಡು ಇನ್ನಿಂಗ್ಸ್ನಾಗ ಟೋಸ್ ಆಗಿಬಿಟ್ಟು ನಡಿ. ಏ ವಿರಾಟ್ ಕೊಹ್ಲಿ, ಹಿಂಗಾದ್ರೆ ಕೆಲಸ ಬಗೆಹರಿಯಂಗಿಲ್ಲದ. ಈ ಹುಡುಗರು ನಂಬಿರ ಕೆಲಸ ಆಗಂಗಿಲ್ಲ ನಮ್ಮ. ನಾವ ನಾವ ಕಣ ಕೇಳಿಬೇಕ. ಬಂದ್ ಬಿಡುವ ಮಾರಾಯ, ರೆಸ್ಟ್ ಬೇಡ ಏನ್ ಬೇಡ. ಹ್ಞೂ ರೋಹಿತ, ಕರೆ ಐತಿ ನಿನ್ನ ಮಾತ. ಅದಕ್ಕ ಬಂದೇನು. ಅವನವನ ಅದ್ರ ಜೋಡಿ ನಮ್ಮ ಟೆಸ್ಟ್ ಸ್ಪೆಷಲಿಸ್ಟ್ ಚೇತೇಶ್ವರ್ ಪೂಜಾರನು ಕರ್ಕೊಂಡ್ ಬಂದೇನಿ. ಈಗ ಈಗ ಬರ್ಲಿ ಬಾಡ್ಯಾನ ಮಕ್ಳು, ನೋಡ್ಕೊಂತೆ ಒಂದ್ ಕೈ.
ಅಯ್ಯೋ ಯವ್ವ, ಹಂಗ ಮಾಡಿರೋ ಮಾರಾಯ, ಕಾಲ್ ಬೀಳ್ತೆ ನಿಮಗೆ. ಏ ವಿರಾಟ್ ಕೊಹ್ಲಿ, ನೀವೊಬ್ಬ ಇರ್ಲಿಲ್ಲ ಅಂದ್ರ ನಿಮ್ಮ ಟೀಮ್ ಅವನವನ ಏಟೇಟು ಹತ್ತಂಗಿಲ್ಲ ನಮಗೆ. ಹಿಂಗಾಗಿ ನಾವು ಆರಾಮ್ ಸೇರಿ ಗೆದ್ದು ಬಿಟ್ಟವಿ. ನೀ ಬಂದಂತ ಹೋಗೋ ನಮಗ್ ವಜ್ಜಾಗಿ ಬಿಡ್ತಂತು. ಯಾಕಂದ್ರ ನೀ ಅದಿಯಲ್ಲ, ನೀ ಸುಮ್ ಕುಂದ್ರಂಗಿಲ್ಲ ಮಾರಾಯ. ಗ್ರೌಂಡ್ನಾಗ ನಮ್ಮ ಬ್ಯಾಟ್ಸ್ಮನ್ಗಳಿಗೆ ಕಿರಿಕ್ ಮಾಡೋದು, ಅವ್ನವ್ನ ಅವ್ರನ್ನ ಸಿಟ್ಟಿಗೆ ಎಬ್ಬಿಸಿ ಔಟ್ ಮಾಡಿಸೋದು ಮಾಡಿಬಿಡ್ತಿ. ಹಂಗ ಮಾಡಾಕೋಬೇಡ ಮಾರಾಯ. ಅವನವನ ನೀ ಏನ್ ಹೇಳಿದ್ದಿ ಮೊದ್ಲ ಎರಡು ಮ್ಯಾಚ್ ಇದ್ದ ರೆಸ್ಟ್ ತಗೊಂತ ಅಂದಿದ್ದಿಲ್ಲ, ಇನ್ನ ಒಂದ್ ಮ್ಯಾಚ್ ಆಗೈತಿ, ಈಗ ಇನ್ನೊಂದ್ ಮ್ಯಾಚ್ ಬಾಕಿ ಐತಿ. ಅದ್ರಾಗ ಬೇರೆ ನಿನ್ನ ಜೋಡಿ ಈ ಪೂಜಾರನು ಕರ್ಕೊಂಬಂದಿಲ್ಲೋ ಮಾರಾಯ. ಅವನವನ್ ಇವ ಗ್ವಾಡಿ ಗ್ವಾಡಿ ಇದ್ದಂಗ, ಅವನವನ್ ಇವನ್ ಹೆಂಗ್ ವಿಕೆಟ್ ಹೋಗಿದ್ದು ಯಪ್ಪ.
ಹಾ ಹಾ, ಬೆನ್ ಸ್ಟೋಕ್ಸ್ ಆ ಭಯ ಇರ್ಬೇಕ ಮಗನ. ಟೀಮ್ ಇಂಡಿಯಾ ಅಂದ್ರ ಏನ ತಿಳಿದಿ? ಏನ ನಮ್ಮ ಯಂಗ್ಸ್ಟರ್ಸ್ ಹೊಸ ಹುಡುಗರು ಬಂದಾವು, ಒಂದಿಟ್ಟು ಟೆಸ್ಟ್ ಮ್ಯಾಚ್ ಆಡಿ ಪ್ರಾಕ್ಟೀಸ್ ಆಗಲ್ಲ ಅಂತ ನಾವು ಬಿಟ್ರು ಮಕ್ಕಳ್ರು ಅವ್ರನ್ನ ಸಣ್ಣ ಹುಡುಗರನ್ನ ಮಾಡಿ ಬರ್ಸ್ಬಿಟ್ರೆ.
ಏ, ಹಿಂಗಾದ್ರೆ ಕೆಲಸ ಆಗಲ್ಲ. ಬಂದರ ಬರ್ರಿ ಮಕ್ಕಳ್ರ. ಅವನವನ 5 ದಿವಸ ನಾನು ಒಬ್ಬನೇ ಬ್ಯಾಟಿಂಗ್ ಆಡ್ತೀನಿ. ನಮ್ಮ ಅವ್ರು ನಾನು ವಿಕೆಟ್ ಹೋಗಿರ್ ನೋಡ್ತೇನೆ ಒಂದ್ ಕೈ.
ಇನ್ನು ಬೆಲ್ಲು ಹೊಡಿಲಿಲ್ವೇ?
Que vamos pa' la gozadera full, baby.